ನಮ್ಮ ಲಿಂಗಾಯತ ವೀರಶೈವ ಪರಂಪರೆಯವರ ಮಠಗಳಲ್ಲಿ ಯಾವ ಆಚರಣೆಗಳು ನಿಷಿದ್ಧವಾಗಿದ್ವೋ ಅಂತ ಎಲ್ಲಾ ಆಚರಣೆಗಳು ಕೂಡ ಇವತ್ತು ಲಿಂಗಾಯತ ವೀರಶೈವ ಮನೆ ಮತ್ತು ಮಠಗಳನ್ನು ಆವರಿಸಿಕೊಂಡು ಇಡೀ ಲಿಂಗಾಯತ ಸಂಸ್ಕೃತಿಯನ್ನು ಆಪೋಷಣ ತೆಗೆದುಕೊಂಡು ಲಿಂಗಾಯತವನ್ನು ನಾಮಾವಶೇಷ ಮಾಡುವಂತ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಿಂತ್ಕೊಂಡಿದ್ದೀವಿ. ಆ ದೃಷ್ಟಿಯಿಂದ ನಮ್ಮ ಹತ್ತಿಪ್ಪತ್ತು ವರ್ಷಗಳ ಹಿಂದೆ ಯಾವ ಆಚರಣೆಗಳು ಲಿಂಗಾಯತರಿಗೆ ನಿಷೇಧವಾಗಿದ್ವೋ ಅಂತ ಆಚರಣೆಗಳನ್ನು ನಮ್ಮ ಮನೆಗಳಲ್ಲಾಗ್ಲಿ ನಮ್ಮ ಮಠಗಳಲ್ಲಾಗ್ಲಿ ಮಾಡಲ್ಲ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳೋದ್ರ ಮೂಲಕವಾಗಿ ನಾವೆಲ್ಲರೂ ಕೂಡ ನಿಜಾರ್ಥದಲ್ಲಿ ಲಿಂಗವಂತರಾಗ್ತಕ್ಕಂಥ ನಿಟ್ಟಿನೊಳಗೆ ಕ್ರಿಯಾಶೀಲವಾಗಬೇಕಾದಂಥ ಒಂದು ಅನಿವಾರ್ಯತೆ ಈ ಸಂದರ್ಭದಲ್ಲಿದೆ ಅನ್ನೋದನ್ನ ನಿಮ್ಮ ಜೊತೆಲಿ ಹಂಚಿಕೊಂಡು, ವಿಶೇಷವಾಗಿ ವಚನಗಳಾಗಲಿ ಅಥವಾ ಹದಿನೈದನೇ ಶತಮಾನದಲ್ಲಿ ಶಿವಯೋಗಿ ಶಿವಾಚಾರ್ಯರಿಂದ ರಚನೆಯಾಗಿರ್ತಕ್ಕಂಥ ಸಿದ್ಧಾಂತ ಶಿಖಾಮಣಿ ಆಗಲಿ, ಇವೆರಡೂ ಕೂಡ ಪ್ರತಿಪಾದನೆ ಮಾಡುವಂಥದ್ದು ಅಷ್ಟಾವರಣ, ಪಂಚಾಚಾರ ಮತ್ತು ಷಟ್ಸ್ಥಲಗಳನ್ನೇ ಹೊರತು ಹೋಮಾವನಗಳನ್ನೆಲ್ಲ, ಯಜ್ಞಯಾಗಾದಿಗಳನ್ನೆಲ್ಲ. ಆದ್ರೆ ಇವತ್ತು ಏನಾಗ್ತಿದೆ, ವಚನ ಸಾಹಿತ್ಯವನ್ನು ಪ್ರತಿಪಾದನೆ ಮಾಡುವಂಥ ಸಂದರ್ಭದಲ್ಲಿ, ಅದೇ ರೀತಿಯಲ್ಲಿ ಸಿದ್ಧಾಂತ ಶಿಖಾಮಣಿಯನ್ನು ಪ್ರತಿಪಾದನೆ ಮಾಡುವಂಥ ಸಂದರ್ಭಗಳಲ್ಲಿ ಎರಡೂ ಪರಂಪರೆಗಳಲ್ಲೂ ಕೂಡ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಮ್ಮದು ಅಲ್ಲದೆ ಇರತಕ್ಕಂಥ ಯಜ್ಞಯಾಗಾದಿಗಳು, ಹೋಮಾವನಗಳು ಆ ಪರಂಪರೆಯ ಮಠಗಳಲ್ಲಿ ಮನೆಗಳಲ್ಲಿ ಸೇರ್ಕೊಂಡು ನಾವು ಲಿಂಗಾಯತರು ಹೌದೋ ಅಲ್ಲೋ, ನಾವು ವೀರಶೈವರು ಹೌದೋ ಅಲ್ಲೋ, ಅಂಗದ ಮೇಲೆ ಲಿಂಗ ಧರಿಸಿಕೊಂಡಿರ್ತಕ್ಕಂಥ ನಾವು ಇರಬೇಕಾಗಿರ್ತಕ್ಕಂಥ ರೀತಿ ನೀತಿಗಳು ಏನು ಅನ್ನುವಂಥದ್ದು ಸಮಾಜದ ಆಚರಣೆಗಳಲ್ಲಿ ಮರೆಯಾಗಿ ಹೋಗ್ತಾ ಇರುವಂತಹ ಒಂದು ಸಂದರ್ಭಗಳನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಮಠಾಧೀಶರು ವಿಶೇಷವಾಗಿ ಈ ತರದ ಸಂಗತಿಗಳನ್ನ, ಧರ್ಮವನ್ನ ನಾಶ ಮಾಡ್ತಾ ಇರುವಂತಹ ಸಂಗತಿಗಳ ವಿರುದ್ಧವಾಗಿ, ಧರ್ಮದ ಅಲ್ಲದೆ ಇರತಕ್ಕಂಥ ಆಚರಣೆಗಳನ್ನು ನಮ್ಮ ಮಠಗಳಿಂದ ನಮ್ಮ ಮನೆಗಳಿಂದ ಹೊರದೂಡ್ತಕ್ಕಂಥ ನಿಟ್ಟಿನಲ್ಲಿ ಗಂಭೀರವಾಗಿ ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಹೇಳಿದ್ರು, ಈ ಜ ಈ ಭಾಗ ಈ ಈ ಪೀಳಿಗೆ ಯುವಕರನ್ನ ಮುಂದಿನ ಸಮಾಜ ಕ್ಷಮಿಸೋದಿಲ್ಲ ಅಂತ ಹೇಳಿದ್ರಲ್ಲ, ಅದೇ ರೀತಿಯಲ್ಲಿ ಅತ್ಯಂತ ವಿಷಾದದಿಂದ ಹೇಳಬೇಕಾದ ಏನಪ್ಪಾ ಅಂತ ಹೇಳಿದ್ರೆ, ನಾವು ಮಠಾಧಿಪತಿಗಳು, ಧರ್ಮಗುರುಗಳು ನಮ್ಮ ಸಮಾಜದ ಆಚರಣೆಗಳನ್ನ ಬಿಟ್ಟು ಬೇರೆ ಸಮುದಾಯದ ಆಚರಣೆಗಳನ್ನ, ಬೇರೆ ಪರಂಪರೆಯ ಆಚರಣೆಗಳನ್ನ ನಮ್ಮ ಮಠದಲ್ಲಿ ಅತಿ ಹೆಚ್ಚಾಗಿ ಮಾಡಿಕೊಳ್ತಾ ಹೋದ್ವಿ ಅಂತ ಹೇಳಿದ್ರೆ, ಮುಂದೆ ಬರುವಂತ ಪೀಳಿಗೆ ಖಂಡಿತವಾಗಿಯೂ ನಮ್ಮ ಪರಂಪರೆ ಯಾವ ಮಠಾಧೀಶರನ್ನು, ಈ ಕಾಲದ ಮಠಾಧೀಶರನ್ನು ಕ್ಷಮಿಸೋದಿಲ್ಲ, ನಮ್ಮ ಅಪರಾಧಿಗಳಾಗಬೇಕಾಗುತ್ತೆ. ಇದನ್ನ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕೂಡ ಸಮಾಜದ ದಿಕ್ಕಿನಲ್ಲಿ ಸಾಗಬೇಕ, ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕಾದಂಥ ಅನಿವಾರ್ಯತೆ ಇದೆ ಎನ್ನುವಂಥ ಸಂಗತಿಯನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಜೊತೆಲಿ ಹಂಚಿಕೊಂಡು, ಇದಕ್ಕೆ ಒಂದು ಮುತ್ಸದ್ದಿಗಳ ಒಂದು ದೊಡ್ಡ ಪರಂಪರೆ ಇದೆ. ಕೆಳದಿ ಶಿವಪ್ಪನಾಯಕನಿಂದ ಹಿಡ್ಕೊಂಡು ನೀವು ನೋಡಬೇಕು, ಲಿಂಗಾಯತ ಸಮುದಾಯಕ್ಕೆ ಎಲ್ಲೆಲ್ಲಿಂದ ಇದೆಯಪ್ಪ ಮುತ್ಸದ್ದಿಗಳ ಪರಂಪರೆ ಅಂತ ಹೇಳಿದ್ರೆ, ದಿಂಗಾಲೇಶ್ವರ ಮಹಾಸ್ವಾಮಿಗಳು ಹೇಳಿದ್ರು, ಎಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನ ಶ್ರೀಲಂಕಾದವರೆಗೂ ದಕ್ಷಿಣ ಇಡೀ ದಕ್ಷಿಣ ಭಾರತವನ್ನು ವ್ಯಾಪಿಸಿಕೊಂಡು ಶ್ರೀಲಂಕಾದವರೆಗೂ ವಿಸ್ತರಣೆ ಮಾಡಿರ್ತಕ್ಕಂಥ ಕೀರ್ತಿ ಸಲ್ಲುವಂಥದ್ದು ಮತ್ತು ವಿಜಯನಗರ ಸಾಮ್ರಾಜ್ಯವನ್ನ ಒಂದು ಪ್ರಬಲ ಸಾಮ್ರಾಜ್ಯವನ್ನಾಗಿ ಕಟ್ಟಿರ್ತಕ್ಕಂಥ ಕೀರ್ತಿ ಸಲ್ಲುವಂಥದ್ದು ಲಿಂಗಾಯತ ವೀರಶೈವ ಪರಂಪರೆಗೆ ಸೇರಿರ್ತಕ್ಕಂಥ ಇಮ್ಮಡಿ ಪ್ರೌಢದೇವರಾಯರಿಗೆ ಅನ್ನೋದು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಅದೇ ರೀತಿಯಲ್ಲಿ ಇಮ್ಮಡಿ ಪ್ರೌಢದೇವರಾಯನ ಸಂದರ್ಭದಲ್ಲಿ ದಂಡನಾಯಕನಾಗಿರ್ತಕ್ಕಂಥ ಅಧಿಕಾರಿಯಾಗಿ ದಂಡಾಧಿಕಾರಿಯಾಗಿದ್ದಂಥ ಲಕ್ಕಣ್ಣ ದಂಡೇಶ ಅವರು ಯುದ್ಧ ಮಾಡಿಕೊಳ್ತಾ ಮಾಡಿಕೊಳ್ತಾ ಅರವತ್ತು ವರ್ಷಗಳ ಕಾಲ ವಿಜಯನಗರ ಸಾಮ್ರಾಜ್ಯದ ವಿಸ್ತರಣೆಗೋಸ್ಕರ ಯುದ್ಧ ಮಾಡಿಕೊಳ್ತಾ ಮಾಡಿಕೊಳ್ತಾ ಶ್ರೀಲಂಕಾದವರೆಗೂ ವಿಜಯನಗರ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ರು. ಹಾಗೆ ವಿಜಯನಗರ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿರ್ತಕ್ಕಂಥ ಲಕ್ಕಣ್ಣ ದಂಡೇಶ ನಮ್ಮ ಸಮಾಜದವನು ಅನ್ನುವಂಥ ಹೆಮ್ಮೆ ನಮಗೆಲ್ರಿಗೂ ಆಗ್ಬೇಕು. ಏನಾಗಿದೆ, ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾಗಿರ್ತಕ್ಕಂಥವರನ್ನು ನಾವು ಮೆರೆಸ್ತಾ ಇದೀವಿ ಹೊರತು ಆ ಒಂದು ಪರಂಪರೆಯ ಉತ್ಥಾನಕ್ಕೆ ಕಾರಣವಾಗಿರ್ತಕ್ಕಂಥ ಮಹಾನುಭಾವರನ್ನ ಮರ್ತು ಬಿಟ್ಟಿದ್ದೀವಿ. ಕೆಳದಿ ಚೆನ್ನಮ್ಮನನ್ನ ಮರ್ತು ಬಿಟ್ಟಿದ್ದೀವಿ, ಕೆಳದಿ ಶಿವಪ್ಪ ನಾಯಕರನ್ನ ಮರ್ತು ಬಿಟ್ಟಿದ್ದೀವಿ, ಕೆಳದಿ ಸೋಮಶೇಖರ್ ನಾಯಕರನ್ನ ಮರ್ತು ಬಿಟ್ಟಿದ್ದೀವಿ. ಅದೇ ರೀತಿಯಲ್ಲಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶವನ್ನು ಆಳಿರ್ತಕ್ಕಂಥ ಕಾಕತೀಯ ರಾಜರನ್ನ ಮರ್ತು ಬಿಟ್ಟಿದ್ದೀವಿ, ಕೊಡಗಿನ ಹಾಲೇರಿ ವಂಶದ ರಾಜರನ್ನ ಮರ್ತು ಬಿಟ್ಟಿದ್ದೀವಿ. ನಾವು ಈ ಧರ್ಮದ ಅದ್ವೈರುಗಳಾಗಿರ್ತಕ್ಕಂಥ ಬಸವಾದಿ ಪ್ರಮುಖರನ್ನೇ ಮರ್ತು ಬಿಟ್ಟಿದ್ದೀವಿ ಅಂತಂದ್ರೆ ಇವ್ರನ್ನ ಮರ್ತು ಬಿಡೋದೇನು ದೊಡ್ಡ ವಿಷಯ ಬಿಡ್ರಿ ಬುದ್ಧಿ ಅಂತೇಳಿ ನೀವು ಅನ್ಬೋದು. ಖಂಡಿತವಾಗಿ ಈ ತರದ ಮರೆವು ನಮ್ಮ ಪರಂಪರೆಯ ಅಳಿವಿಗೆ ಕಾರಣವಾಗುತ್ತೆ ಎನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಮೇಲೆ ಜೊತೆಲಿ ಹಂಚಿಕೊಂಡು, ಹಿಂದಣ ಹೆಜ್ಜೆಯ ನರಿದಲ್ಲದೆ ಮುಂದ ಹೆಜ್ಜೆ ನೀಡಬಾರದು ಅನ್ನುವಂಥ ಅಲ್ಲಮ ಪ್ರಭುದೇವರ ಮಾತನ್ನ ಮತ್ತೆ ಮತ್ತೆ ನಾವೆಲ್ಲರೂ ಕೂಡ ಸ್ಮರಣೆ ಮಾಡಿಕೊಂಡು ಸಮಾಜಕ್ಕೆ ಒಂದು ಸ್ಪಷ್ಟ ದಿಕ್ಸೂಚಿಯನ್ನು ಕೊಡುವಂತ ನಿಟ್ಟಿನೊಳಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅದಕ್ಕೊಂದು ಸ್ಥಾನ ಇದೆ, ಮಾತೃ ಸಂಸ್ಥೆ ಎನ್ನುವಂಥ ಹೆಗ್ಗಳಿಕೆ ಇದೆ, ನೂರ ಹತ್ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ಈ ಸಂಘಟನೆ ಆ ಥರದಲ್ಲಿ ಸಮಾಜವನ್ನು ಸಂಘಟಿಸುವಂತ ನಿಟ್ಟಿನಲ್ಲಿ, ಸಮಾಜಕ್ಕೆ ಒಂದು ಸ್ಪಷ್ಟವಾದ ದಿಕ್ಸೂಚಿಯನ್ನು ತೋರುವಂತ ನಿಟ್ಟಿನೊಳಗೆ ಈ ಒಂದು ಅಧಿವೇಶನದ ಮೂಲಕವಾಗಿ ಸ್ಪಷ್ಟ ನಿಲುವುಗಳನ್ನು ತಾಳುವಂತಹ ಶಕ್ತಿ ಸಾಮರ್ಥ್ಯಗಳನ್ನ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ ಪೂಜ್ಯರೆಲ್ಲರ ಆಶೀರ್ವಾದವನ್ನು ಬೇಡಿಕೊಂಡು ಎಲ್ರಿಗೂ ಶುಭವನ್ನು ಕೋರಿ ಮಾತುಗಳಿಗೆ ವಿರಾಮ ಕೊಡ್ತೇವೆ. ಶರಣ ಶರಣಾರ್ಥಿಗಳು.
ಧಾರ್ಮಿಕ ಸಮಾರಂಭದಲ್ಲಿ ಉಪಸ್ಥಿತರಾಗಿ ತಮ್ಮ ಉಪನ್ಯಾಸವನ್ನು ದಯಪಾಲಿಸಿದಂಥ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮಿಗಳವರು, ಬಸವ ತತ್ವ ಪೀಠ, ಚಿಕ್ಕಮಗಳೂರು ಇವರಿಗೆ ವಂದನೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಇವರು ಜಗದ್ಗುರು ಮಹಾಸನ್ನಿಧಿಯವರಿಂದ ಗೌರವ ಸಮರ್ಪಣೆಯನ್ನು.